Sober sober colour, shaded colour, ಸ್ವಲ್ಪ light dark shaded colour.
Sober colours ಇದೆಲ್ಲ. ಹ್ಮ್ Sir, ಇದೆಲ್ಲ ಯಾವ ತರ ಸ್ಯಾರಿ ಸರ್?
ಇದು ಬಂದು ಸ್ಯಾರೀಸ್ ಬಂದು soft silk, but ಏನಂದ್ರೆ without border, without border ಸ್ವಲ್ಪ ಫ್ಯಾನ್ಸಿ ಟೈಪ್.
ಹಾ, soft silk without border sari. ಹ್ಮ್
ಸ್ವಲ್ಪ ಕೆಲವರು ವಿತೌಟ್ ಬಾರ್ಡರ್ ಕೇಳ್ತಾರೆ, ಅವಾಗ ಕೇಳಿ ವಿತೌಟ್ ಬಾರ್ಡರ್ ಕೇಳ್ತಾರೆ.
ಫ್ಯಾನ್ಸಿ ಇದೆಲ್ಲ. ಹಾ, ಹೌದು, ಇವಾಗ ಯಂಗ್ಸ್ಟರ್ಸ್ ಎಲ್ಲ ವಿತೌಟ್ ಬಾರ್ಡರ್ ಕೇಳೋದು, ಇವಾಗ ಬಾರ್ಡರ್ ಯಾರು ಉಡಲ್ಲ.
ಅವಾಗ ವಿತೌಟ್ ಬಾರ್ಡರ್ ಬಂದಾಗ ಈ ತರ ಬರುತ್ತೆ.
ಹ್ಮ್ ಓಕೆ.
ಬಟ್ ಪಲ್ಲು ರಿಚ್ ಇರುತ್ತೆ, ಬಾಡಿ ಫುಲ್ ಬುಟ್ಟ ಲೈನ್ಸು, ಒಂದು ಗೋಲ್ಡು ಒಂದು ಸಿಲ್ವರು ಪಿಕಾಕ್ ಬರುತ್ತೆ.
ಹ್ಮ್ ಹಾ, ಪಿಕಾಕ್ಸ್ ಇದೆ ಇಲ್ಲೆಲ್ಲ ಸೆಂಟ್ರಲ್ ಎಲ್ಲ. ಹ್ಮ್
ಬಟ್ ಪಲ್ಲು ಈ ತರ ಬರುತ್ತೆ.
ಓಕೆ, ಪ್ಲೈನ್ ಬರುತ್ತೆ.
ಬ್ಲೌಸ್ ಒಂದು ನಿಮ್ಗೆ ಪ್ಲೈನು. ಇದ್ರೊಳಗೂ ಕಲರ್ಸ್ ಒಂದು ಹದಿನೈದು ಕಲರ್ ಇರುತ್ತೆ, ಸಿಗುತ್ತೆ.
ಹಾ, ಹದಿನೈದು ಕಲರ್ ಸಿಗತ್ತೆ ಇದ್ರಲ್ಲಿ. ಸರ್, ಇದು ಪ್ರೈಸ್ ಎಲ್ಲ ಸೇಮ್ ಬರುತ್ತಾ? ಅವಾಗಲೇ ತೋರಿಸಿರಲ್ಲ?
ಪ್ರೈಸು ಇದಕ್ಕೂ ಅದಕ್ಕೂ ಸ್ವಲ್ಪ ಸೇಮ್ ಪ್ರೈಸ್ ಅಷ್ಟೇ ಬರುತ್ತೆ.
ಹಾ,
Six two same price six two.
okay, ಎಲ್ಲ ಒಂದು ಏಟ್ ತೌಸಂಡ್ ಒಳಗಡೆ ಬರುತ್ತೆ ಇದೆಲ್ಲ.
ಹಾಂ, ಏಟ್ ತೌಸಂಡ್ ಒಳಗಡೆ ಬರುತ್ತೆ.
ಹಾ,
ಇದೆಲ್ಲ colour combination ಈ ಥರ ಇಷ್ಟೇ ಹಾಕ್ತೀನಿ.
colour ಕಾಂಬಿನೇಷನ್. ಓಕೆ. ಹಾ, ಆರೆಂಜ್ಗೆ ಗ್ರೀನ್ ಇದೆ ಅಲ್ಲ, ತುಂಬಾ ಚೆನ್ನಾಗಿದೆ ಇದು ಕೂಡ.
ಹಾಂ, ಆರೆಂಜ್ಗೆ ಗ್ರೀನು, ಸೇಮ್ ಪ್ರೈಸ್, ಎಲ್ಲ ಒಂದೇ ವೆರೈಟಿ.
ಹಾ, ಬೇಜ್ ಕಲರ್ ಇದು.
ಬೇಸ್ ಕಲರ್ ಇದು ಗೋಲ್ಡನ್ ಕಲರ್ ತರ, ಗ್ರೀನ್ ಪಲ್ಲು.
ಹಾ ಹಾ, ಓಕೆ.
ಬಟ್ ಸಾರಿ ಫುಲ್ ಅದೇ ತರ ಬರುತ್ತೆ.
ಹ್ಮ್
ಒಂದು gold silver lines without, ಹಾಂ ಎರಡು ಮಿಕ್ಸ್ ಎಲ್ಲ ಅದೇ ತರ ಬಂದಿರುತ್ತೆ.
gold silver ಎರಡು ಮಿಕ್ಸ್ ಆಗಿದೆ. ಎಲ್ಲಾ ಸೀರೆ ಅದೇ ತರ ಬಂದಿದ್ಯಾ? ಹ್ಮ್ ಪಿಕಾಕ್ ಎಲ್ಲ ಸಿಲ್ವರ್ ಅಲ್ಲಿ ಬಂದಿದೆ, ಬುಟ್ಟ ಎಲ್ಲ ಗೋಲ್ಡ್ ಅಲ್ಲಿ ಬಂದಿದೆ.
ಹಾಂ, ಸಿಲ್ವರು ಬುಟ್ಟ ಗೋಲ್ಡಲ್ಲಿ ಇದೆ, ಲೈನ್ಸ್ ಅಲ್ಲಿ ಇದೆ.
ಹ್ಮ್
ಸಿಲ್ವರು ಗೋಲ್ಡ್ ಎರಡು ಮಿಕ್ಸ್ ಇದೆ.
ಓಕೆ.
ಬಟ್ ಕಲರ್ ಕಾಂಬಿನೇಷನ್ ಈ ತರ ಇದೆ.
ಹಾ,
ಬಟ್ ಇನ್ನೊಂದು ಏನಂದ್ರೆ ಬ್ಲೌಸು ಪೇಸ್ಟಲ್ ಕಲರ್ ಬರುತ್ತೆ ರಾಮ.
ಗ್ರೀನ್ ಬರುತ್ತೆ. ಹಾ
ಇದು ನೋಡಿ,
ಹಾ, ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಇದು ನೋಡಿ, ಇದು ಅದೇ ಪ್ಯಾಟರ್ನ್, ಸೇಮ್ ಕಲರ್ಸ್ಗಳು, same pattern, same range.
ಹ್ಮ್ ಹಾ, Okay sir, ಇದು ಓಪನ್ ಮಾಡಿ ಸರ್, ಇಟ್ಕೊಳ್ಳೋಣ.
ಇದು ರೆಡ್ ಬರುತ್ತೆ. ಓಕೆ ಮಾಡೋಣ.
ಇದು ಕಾಂಬಿನೇಷನ್ ಚೆನ್ನಾಗಿದೆ. ಇದು
ಇದು ನೋಡಿ, ಎಲ್ಲ ಹೊಸ ಹೊಸ ಶೇಡ್ಗಳು, ಹೊಸ ಶೇಡ್ಗಳು.
ಹೊಸ ಹೊಸ ಶೇಡ್ಸ್ ಇವೆಲ್ಲ. ಹೌದು, ಪಿಕಾಕ್ ಎಲ್ಲ ಎದ್ದು ಕಾಣ್ತಾ ಇದೆ.
ಹೌದು, ಆ ಶೇಡ್ ಮೇಲೆ ಕಾಣುತ್ತೆ ಇದು.
ಹಾ,
ಮಸ್ಟರ್ಡ್ ಕಲರ್ ಇದು,
ರೆಡ್ ಕಲರ್ ಬಾಡಿ ಇದೆ, ಮಸ್ಟರ್ಡ್ ಕಲರ್ ಪಲ್ಲು ಇದೆ.
ಬಾಡಿ ಪಲ್ಲು ಇದೆ,
ಚೆನ್ನಾಗಿದೆ ಇದು ಕಾಂಬಿನೇಷನ್.
ಸೇಮ್ ಪ್ಯಾಟರ್ನ್.
ಹಾ,
ಇದು ಸ್ವಲ್ಪ traditional colour, ಇವೆಲ್ಲ ಟ್ರೆಡಿಷನಲ್ ಆಗಿ ಲುಕ್.
traditional colour, but ತುಂಬಾ ಲುಕ್ ವೈಸ್ ತುಂಬಾ ಚೆನ್ನಾಗಿರುತ್ತೆ ಸರ್ ಇದು ಉಟ್ಕೊಂಡಾಗ.
ಹೌದು, ಟ್ರೆಡಿಷನಲ್ ಲುಕ್ ಬರುತ್ತೆ.
ಹ್ಮ್
ಬ್ಲೌಸ್ ಬಂದು ಮಸ್ಟರ್ಡ್ ಕಲರ್ ಬರುತ್ತೆ.
ಚೆನ್ನಾಗಿದೆ ಸರ್ ಇದು,
ಇದಕ್ಕೆ ವರ್ಕ್ ಬೇಕಾದ್ರೂ ಮಾಡಿಸ್ಕೋಬೋದು ಬ್ಲೌಸ್.
ಮಾಡಿಸ್ಕೋಬಹುದು. ಹೌದು, ಇದು ಡಾರ್ಕ್ ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣೋದು.
ಹಾಂ, ಡಾರ್ಕ್ ಟ್ರೆಡಿಷನಲ್ ಕಲರ್ ಅಲ್ವಾ, ಅದರಲ್ಲೇ ಚೆನ್ನಾಗಿ ಕಾಣುತ್ತೆ.
ಹೌದು ಅಲ್ಲ, ಅವಾಗ ಡಿಸೈನ್ಸ್ ಈ ಬುಟ್ಟ ನೋಡಿ, ಪಿಕಾಕ್ಸ್ ಈ ಬುಟ್ಟ ಎಲ್ಲ ಎದ್ದು ಕಾಣತ್ತೆ ಅವಾಗ.
ಕಲರ್ ಕಾಂಬಿನೇಷನ್ಗೆ
ಹ್ಮ್
ಕಲರ್.
ಪೇಸ್ಟಲ್ ಕಲರ್ಸ್ ಇದೆಲ್ಲ.
ಹಾಂ, ಕಾಂಬಿನೇಷನ್ ಮೇಲೆ ಮೇಲೆ ಟಿಶ್ಯೂ ಬಾರ್ಡರ್ ಬರುತ್ತೆ, ಕೆಳಗಡೆ ಬಂದು ಬುಟ್ಟ ಬರುತ್ತೆ.
ಹ್ಮ್ ಇದು ಸ್ವಲ್ಪ ದೊಡ್ಡದಿದೆಲ್ಲ ಬಾರ್ಡರ್ ಇದೆಲ್ಲ. ಹಾ, ಟಿಶ್ಯೂ ಬಾರ್ಡರ್. ಓಕೆ, ಬುಟ್ಟ ಬರುತ್ತೆ.
ಬಟ್ ಬಾಡಿ ಫುಲ್ ನಿಮಗೆ ಗೋಲ್ಡು ಸಿಲ್ವರ್ ಇರುತ್ತೆ.
ಹಾ, ಇದು ಕೂಡ ಗೋಲ್ಡ್ ಸಿಲ್ವರ್ ಮಿಕ್ಸ್ ಇದೆಯಾ?
ಹಾಂ, ಮಿಕ್ಸ್ ಇದೆ.
ಹಾ ಹೌದು,
ಬ್ಲೌಸ್ ಬಂದು ಪಿಂಕ್ ಬರುತ್ತೆ.
ಪಿಂಕ್ ಬರುತ್ತೆ. ಓಕೆ.
ಆಲ್ ಓವರ್ ಇದು.
ಹ್ಮ್
ಇದು ಸಾಫ್ಟ್ ಸಿಲ್ಕ್ ಹ್ಯಾಂಡ್ಲೂಮ್ ಬಟ್ಟೆನೆ, ಹ್ಯಾಂಡ್ಲೂಮ್ ಬಟ್ಟೆ, ಹ್ಯಾಂಡ್ಲೂಮ್ ಬಟ್ಟೆನೆ.
ಸಾಫ್ಟ್ ಸಿಲ್ಕ್ ಇದನ್ನು ಏನ್ ಸರ್? ಹ್ಯಾಂಡ್ಲೂಮ್ ಬಟ್ಟೆ ಇದೆಲ್ಲ. ಹಾ,
ಬಟ್ ಇದೆಲ್ಲ ಇದೆಲ್ಲ ಸೋಬರ್ ಕಲರ್ಗಳ.
ಓಕೆ,
ಬಟ್ ನಿಮಗೆ ಪಲ್ಲು ಬಂದು ಈ ಥರ ಸಿಂಪಲ್ ಆಗಿ ಬರುತ್ತೆ.
ಸಿಂಪಲ್ ಆಗಿದೆ. ಹೌದು, ಈ ಬಾಡಿ ಎಲ್ಲ ಡಬಲ್ ಶೇಡ್ ಇದೆ ಅಲ್ಲ?
ಇದು ಯೂನಿಕ್ ಹಾಂ, ಡಬಲ್ ಶೇಡ್ ಇದೆ,
ಹಾ, ಬಟ್ ಪಲ್ಲುನಲ್ಲಿ ಡಬಲ್ ಶೇಡ್ ಇಲ್ಲ, ಸಿಂಗಲ್ ಶೇಡ್ ಇದೆಲ್ಲ.
ಡಬಲ್ ಸಿಂಗಲ್ ಶೇಡು.
ಹ್ಮ್ ಹಾ ಹಾ, ಪಲ್ಲು ಕಲರ್ ಇರುತ್ತೆ.
ಬ್ಲೌಸ್ ಬಂದು ಸೆಲ್ಫ್ ಒಂದೇ ಕಲರ್ ಇರುತ್ತೆ, ಪಲ್ಲು ಕಲರ್ ಇರುತ್ತೆ.
ಹ್ಮ್ ಓಕೆ.
ಬಾಡಿ ಫುಲ್ ನಿಮ್ಗೆ ಈ ಥರ ಸಿಂಪಲ್ ಆಗಿ ಟಿಶ್ಯೂ ಬಾರ್ಡ್ರು, ಬಟ್ಟ ಗಿಟ್ಟ ಎಲ್ಲ ಬಂದಿರುತ್ತೆ.
ಹ್ಮ್ ಟಿಶ್ಯೂ ಬಾರ್ಡರ್ ಇದೆ.
ಒಂದು ದೊಡ್ಡದು ಚಿಕ್ಕದು ಬುಟ್ಟ,
ಹ್ಮ್ ಓಕೆ ಸರ್. ಇದು ಕೂಡ ಹ್ಯಾಂಡ್ಲೂಮ್ ಬಟ್ಟೆ ಅಂತ ಹೇಳ್ತೀರಾ?
ಹ್ಯಾಂಡ್ಲೂಮ್ ಬಟ್ಟೆನೇ ಮೇಡಮ್, ಹ್ಯಾಂಡ್ಲೂಮ್.
ಹ್ಮ್
ಇದರಲ್ಲಿ ಕಲರ್ಸು ಒಂದು ಹತ್ತು ಕಲರ್ಸ್ ಇದೆ, ಹತ್ತು ಕಲರ್ ಬರುತ್ತೆ.
ಹತ್ತು ಕಲರ್ ಬರುತ್ತೆ. ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಸರ್ ಇದು.
ಇದು ಟ್ರೆಡಿಷನಲ್ ಕಲರ್, ಗ್ರೀನ್ ಬಂದು traditional, ಪಿಂಕ್ ಲೆವೆಂಡರ್ ಕಲರ್ ಬ್ಲೌಸ್ ಪಲ್ಲು.
ಹಾ, ಗ್ರೀನ್ಗೆ pink border ಇದೆ. ಹಾ, ಬೇಬಿ ಪಿಂಕ್ ಬಾರ್ಡರ್ ಇದೆ, ತುಂಬಾ ಚೆನ್ನಾಗಿದೆ ಇದು ಕಾಂಬಿನೇಷನ್ ಸರ್. ಇದೆಲ್ಲ ಒಂದು ಆರ್ ಸಾವಿರದಿಂದ ಎಂಟು ಸಾವಿರದ ಒಳಗಡೆ ಸಿಗುತ್ತಲ್ಲ?
ಇಲ್ಲ, ಇದೆಲ್ಲ ಎಂಟು ಎಂಟು ಸಾವಿರ ಮೇಲೆ, ಹಾಂ, ಹತ್ತು ಸಾವಿರ ಒಳಗಡೆ ಸಿಗುತ್ತೆ ಮೇಡಮ್.
ಎಂಟು ಸಾವಿರನಾ? ಹಾ, ಇದೆಲ್ಲ ಹತ್ತು ಸಾವಿರದ ಒಳಗಡೆ ಸಿಗುತ್ತೆ ಹಾಗಾದ್ರೆ. ಹಾ, ತುಂಬಾ ಚೆನ್ನಾಗಿದೆ ಸರ್. ಹಿಂಗೆ ಇಟ್ಕೊಳ್ಳಿ ಕ್ರಾಸ್ ಆಗಿ, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್. ಹಾ, ಹೇಳಿ ಸರ್ ಇದು.
ಇದೆಲ್ಲ shaded colour, same body full ನಿಮಗೆ ಗ್ರೀನ್ ಶೇಡ್ನಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಚೇಂಜ್ ಆಗಿರುತ್ತೆ.
ಹ್ಮ್ ಗ್ರೀನ್ ಸ್ವಲ್ಪ ಶೇಡ್ ಚೇಂಜ್ ಆಗಿದೆ ಅಲ್ಲ? ಹಾ ಹಾ,
ಇದು ನೋಡಿ, ಇದು ಎಲೆ ಗ್ರೀನು, ಇದು ಲಿಪ್ ಲಿಪ್ ಗ್ರೀನ್, ಎಲೆ ಗ್ರೀನ್ ಅಂತಾರೆ, ಲೈಟ್ ಗ್ರೀನ್ ಪಲ್ಲು ಬಂದಿರುತ್ತೆ.
ಲೀಫ್ ಗ್ರೀನ್ ಇದೆ ಇದೆಲ್ಲ. ಲೈಟ್ ಲೀಫ್ ಗ್ರೀನ್ಗೆ ಲೈಟ್ ಪಿಂಕ್ ಪಲ್ಲು ಬಂದಿದೆ. ಓಕೆ. ಹ್ಮ್
ಬಟ್ ಇದೊಂದು ನೋಡಿ, ಈ ಕಲರು ಶೇಡೆಡ್, ಇದು ಫ್ಯಾನ್ಸಿ ಕಲರ್ ಥರ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ.
ಹಾ, ಫ್ಯಾನ್ಸಿ ಕಲರ್ ಇದಂತೂ ತುಂಬಾ ಚೆನ್ನಾಗಿದೆ. ಹ್ಮ್
ಸೊ ಪಲ್ಲು ಬಂದು ನಿಮಗೆ ಬ್ಲೂ, ಬಾಡಿ ಬಂದು ಟಿಶ್ಯೂ ಬಾರ್ಡ್ರ್ ಸಿಂಪಲ್ ಆಗಿ ಆಲ್ ಓವರ್ ಬುಟ್ಟ, ಒಂದು ದೊಡ್ಡದು ಸಣ್ಣದು ಬುಟ್ಟ,
ಹ್ಮ್ ಟಿಶ್ಯೂ ಬಾರ್ಡರ್ ಬರುತ್ತೆ. ಹ್ಮ್ ಚೆನ್ನಾಗಿದೆ. ಹ್ಮ್ ಓಕೆ
ಪ್ಲೈನ್ ಬ್ಲೌಸ್ ಬರುತ್ತೆ.
ಓಕೆ,
ನೀವು ಬ್ಲೌಸ್ಗೆ ಬೇಕಾದ್ರೆ ವರ್ಕ್ ಮಾಡಿಸ್ಕೋಬೋದು ಸಿಂಪಲ್ ಆಗಿ.
ವರ್ಕ್ ಮಾಡಿಸ್ಕೊಳ್ಬೋದು. ಹ್ಮ್
ಇದೆಲ್ಲ design wear saris, ಎಲ್ಲ ಒಂದೊಂದೇ ಪೀಸ್ ಇದು, ಒಂದೊಂದೇ ಪೀಸು, ಒಂದು ಡಿಸೈನ್ಗೆ ಒಂದೊಂದೇ ಬರೋದು.
designer saris sir ಇದೆಲ್ಲ ಒಂದೊಂದೇ ಪೀಸ ಬರೋದು. ಹ್ಮ್ ಓಕೆ.
ಬಟ್ ಕಲರ್ಸ್ ಯಾವುದು ಬರಲ್ಲ.
ಹ್ಮ್
ಇದೆಲ್ಲ
ಇದ್ರ ಪಲ್ಲುನಲ್ಲಿ ಕೂಡ ಡಿಸೈನ್ ಮಾಡಿದಾರಲ್ಲ, ಇಲ್ಲಿ ಏನ್ ಡಿಸೈನ್ ಇದೆ ಬಾಡಿನಲ್ಲಿ ಅದೇ ತರ ಸೇಮ್ ಡಿಸೈನ್ ಪಲ್ಲುನಲ್ಲಿ ಕೂಡ ಬಂದಿದೆ ನೋಡಿ.
ಹೌದು ಮೇಡಮ್, ಅದೇ ಥರ ಮಾಡಿರ್ತಾರೆ.
ಇಲ್ಲೆಲ್ಲ ಬುಟ್ಟ ಇಲ್ಲಿ ಯಾವ ತರ ಇದೆ ಅದೇ ತರ ಬುಟ್ಟ ಇಲ್ಲಿ ಪಿಕ್ ಹಾಕಿದೆ, ಇಲ್ಲಿ ಕೂಡ ಪಿಕ್ ಹಾಕಿದೆ.
ಬಾಡಿಯಲ್ಲಿ ಏನಿದೆ ಅದೇ ಬಂದಿರುತ್ತೆ. ಹೌದು ಹೌದು,
ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಬ್ಲಾಕ್ ಗೆ ರೆಡ್
ರೆಡ್ ಪಿಂಕಿಶ್ ರೆಡ್, ಪಿಂಕಿಶ್ ರೆಡ್.
ಸರ್ ಬ್ಲೌಸ್ ತೋರಿಸಿ. ಪಿಂಕಿಶ್ ರೆಡ್ ಇದೆ, ಹೌದು. ಹಾ ಹಾ ಓಕೆ, ಚೆನ್ನಾಗಿದೆ.
ಇದು ಬ್ಲೌಸ್ ಬಂದು ಈ ಥರ ಬರುತ್ತೆ. ಬ್ಲೌಸ್ಗೆ ವರ್ಕ್ ಮಾಡಿಸ್ಕೋಬೋದು ಮೇಡಮ್.
ಕಡ್ಡಿ, ಹಾ ಕಡ್ಡಿ ಡಿಸೈನ್ ಇದೆ ಅಲ್ಲ?
ಸಿಂಪಲ್ ಆಗಿ ಏನಾನ ಮಾಡಿಸ್ಕೋಬೋದು.
ಹೌದು
ಬ್ಲೌಸ್ಗೆ ಬಂದು ವರ್ಕ್ ಮಾಡಿಸ್ಕೋಬೋದು.
ಸರ್. ಇದೆಲ್ಲ ಯಾವ ತರ ಸಿಲ್ಕ್ ಇದೆ?
ಇದೆಲ್ಲ ಸಾಫ್ಟ್ ಸಿಲ್ಕೆ, ಹ್ಯಾಂಡ್ಲೂಮ್ ಬಟ್ಟೆ ಮೇಡಮ್.
ಸಾಫ್ಟ್ ಸಿಲ್ಕ್, ಹ್ಯಾಂಡ್ಲೂಮ್.
ಇದು ಹ್ಯಾಂಡ್ಲೂಮ್ ಬಟ್ಟೆನೇ ಇದು.
ಹ್ಮ್
ಹ್ಯಾಂಡ್ಲೂಮ್ ಅಂದರೆ ಮಗ್ಗದ್ದು, ಕೈ ಮಗ್ಗದ್ದು, ಕೈ ಮಗ್ಗದ್ದು.
ಮಗ್ಗದ್ದು, ಕೈ ಮಗ್ಗದ್ದು. ಹ್ಮ್ ಇದೆಲ್ಲ ಒಂದೊಂದೇ ಪೀಸ ಬರೋದು
ಒಂದೊಂದೇ ಪೀಸ್ ಮೇಡಮ್. ಒಂದು ಡಿಸೈನ್ ಬಂದರೆ ಸಿಂಗಲ್ ಪೀಸ್.
ಸರ್? ಇದು ಡಿಸೈನರ್ ಸ್ಯಾರಿನಾ?
ಇದೆಲ್ಲ ಒಂದೊಂದೇ ಪೀಸ್, ಒಂದೊಂದೇ ಪೀಸ್.
ಒಂದೊಂದೇ ಪೀಸ್ ಬರೋದು. ಹಾ, ತುಂಬಾ ರೇರ್ ಕಾಂಬಿನೇಷನ್ ಅಲ್ಲ, ಚೆನ್ನಾಗಿದೆ ಇದು.
ಸಿಲ್ವರ್ ಪಲ್ಲು, ರೇರ್ ಕಾಂಬಿನೇಷನ್, ಸಿಲ್ವರ್ ಪಲ್ಲು.
ಹಾ ಓಕೆ, ಸಿಲ್ವರ್ ಬ್ಲೌಸ್ ಬರುತ್ತೆ.
ಬ್ಲೌಸ್ ಬಂದು ನಿಮಗೆ ಇದು ಸಿಲ್ವರ್ ಬಾರ್ಡರ್ ಬರುತ್ತೆ.
ಇದು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಆಂಟಿಕ್ ಜರಿ.
ಇಟ್ಕೊಳ್ಳಿ ಸರ್ ಅದು.
ಇದು ಬಾಡಿ ಫುಲ್ ಬುಟ್ಟ ಬರುತ್ತೆ.
ಸರ್ ಇದೆಲ್ಲ ಯಾವ ತರ sari?
Checks checks border madam, checks border, rich pallu.
Checks border? ಇಷ್ಟೊತ್ತು ನಾವು Bentex border ನೋಡಿದ್ವಿ, ಇವಾಗ ಚೆಕ್ಸ್ ಬಾರ್ಡರ್ ತೋರಿಸ್ತಾ ಇದ್ದೀರಾ.
ಇದು ಚೆಕ್ಸ್ ಬಾರ್ಡರ್, ಚೆಕ್ಸ್ ಬಾರ್ಡರ್ ಇದು.
ಚೆಕ್ಸ್ ಬಾರ್ಡರ್ ಇದೆಲ್ಲ?
ಬಾಡಿ ಫುಲ್ ಬುಟ್ಟ, ಪಲ್ಲು ಬಂದು ರಿಚ್ಚು,
ಹಾ ಓಕೆ.
ಬ್ಲೌಸ್ ಬಂದು ಚೆಕ್ಸು, ಡಬಲ್ ಚೆಕ್ಸ್.
ಹಾ ಇಲ್ಲ, ಪ್ಲೈನ್ ಇದೆ, ಸ್ಲೀವ್ಸಿಗೆ ಮಾತ್ರ ಚೆಕ್ಸ್ ಬರುತ್ತೆ.
ಇಲ್ಲ ಪ್ಲೈನು, ಬ್ಲೌಸ್ ಬಂದು ಚೆಕ್ಸ್ ಬರುತ್ತೆ, ಚೆಕ್ಸ್ ಬರುತ್ತೆ ಸ್ಲೀವ್ಸ್ಗೆ.
ಓಕೆ. ಹ್ಮ್ ಓಕೆ.
ನಿಮ್ಗೆ ಆಲ್ ಓವರ್ ನಿಮಗೆ ಬುಟ್ಟ ಬರುತ್ತೆ.
ಹಾ
ಪಲ್ಲು ಬಂದು ನಿಮಗೆ ರಿಚ್ ಪಲ್ಲು, ಹ್ಯಾಂಡ್ಲೂಮ್ ಬಟ್ಟೆ ಇದನ್ನು ಹ್ಯಾಂಡ್ಲೂಮ್ ಬಟ್ಟೆನೆ.
ಹಾ ಓಕೆ. ಹ್ಯಾಂಡ್ಲೂಮ್ ಬಟನ್ ಇದನ್ನು. ಓಕೆ,
ಇದರಲ್ಲಿ ಕಲರ್ಸ್ ಸಿಗುತ್ತೆ
ಎಷ್ಟು ಕಲರ್ ಸಿಗ್ಬೋದು ಸರ್?
ನೋಡಿ, ಇಲ್ಲೇ ಇದೆ.
ಹಾ ನೇವಿ ಬ್ಲೂಗೆ ರೆಡ್ ಇದೆ, ಚೆನ್ನಾಗಿದೆ ಇದು ಕಾಂಬಿನೇಷನ್,
ಹೌದು, ಇದೆಲ್ಲ ಕಲರ್ಸ್ same pattern, same pattern grand ಆಗಿದೆ.
ತುಂಬಾ ಗ್ರ್ಯಾಂಡ್ ಆಗಿದೆ ಅಲ್ಲ? ಹಾ
ಇದು ಆರೆಂಜ್ ಬರುತ್ತೆ, ನೇವಿ ಬ್ಲೂಗೆ ಆರೆಂಜ್, ಅದು ರೆಡ್ ಕಾಂಬಿನೇಷನ್,
ಹಾ ಇಲ್ಲ, ಇದು ಗ್ರೀನ್ ಸರ್ ಇದು.
same combination, same design, same pattern madam.
ಹಾ ಹಾ ಸರ್ ಇದು ಪಿಕಾಕ್ ಗ್ರೀನ್ ಇದೆ, ಇದು
ಇದರಲ್ಲಿ ಇದು ಎಮ್ರಾಲ್ಡ್ ಬ್ಲೂ ಅಂದ್ಬಿಟ್ಟು ಸ್ವಲ್ಪ ಬ್ಲೂ.
ಎಮರಾಲ್ಡ್ ಬ್ಲೂನಾ?
ಇದು ನೋಡಿ, ಆನಿಯನ್ ಪಿಂಕ್, ಪರ್ಪಲ್ ಬ್ಲೌಸ್, ಚೆಕ್ಸ್ ಎಲ್ಲ ಹಂಗೆ ಬರುತ್ತೆ.
ಹಾ ಹಾ ಚೆನ್ನಾಗಿದೆ ಇದು ಕೂಡ. ಹಾ ಸೇಮ್ ಡಿಸೈನ್ ಇದೆಲ್ಲ.
ಬ್ಲೌಸ್ ಎಲ್ಲ ಚೆಕ್ಸ್ ಬರುತ್ತೆ ಮೇಡಮ್.
ಓಕೆ.
ಇದು ಲೈನ್ಸ್ ಚೆಕ್ಸ್ ಬರುತ್ತೆ ಬ್ಲೌಸ್ ಎಲ್ಲ.
ಹ್ಮ್
ಪರ್ಪಲ್ ಬ್ಲೌಸ್, ಗ್ರೀನ್ಗೆ ಪರ್ಪಲ್ ಕಾಂಬಿನೇಷನ್ ನೋಡಿ.
ಗ್ರೀನ್ಗೆ ಪರ್ಪಲ್.
Same pattern, same mango design ಕೊಟ್ಟವ್ರೆ ಇದಕ್ಕೆ.
ಹ್ಮ್
ಪಲ್ಲು ಬಂದು ಮ್ಯಾಂಗೋ.
ಇದೆಲ್ಲ ಸ್ವಲ್ಪ ಚೇಂಜ್ ಇದೆಲ್ಲ, ಬೇರೆ ಬೇರೆ ಚೇಂಜಸ್ ಇದೆಲ್ಲ, ಇದೆಲ್ಲ ಪುಟ್ಟ ಚೇಂಜಸ್ ಇದೆ.
ಹ್ಮ್ ಬುಟ್ಟ ಚೇಂಜ್ ಇರುತ್ತೆ ಮೇಡಮ್, ಬುಟ್ಟ ಚೇಂಜಸ್ ಇರುತ್ತೆ.
ಹ್ಮ್ ಓಕೆ.
ಸೇಮ್ ಪ್ಯಾಟ್ರನ್, ಬ್ಲೌಸ್ ಎಲ್ಲ ಚೆಕ್ಸ್ ಬರುತ್ತೆ ಸ್ಲೀವ್ಸ್ಗೆ.
ಹಾ ಸರ್ ಇಟ್ಕೊಳ್ಳಿ ಸರ್ ಹಿಂಗೆ ಇದು. ಓಕೆ ಸ್ಯಾರಿ
ಇದೆಲ್ಲ ನಿಮಗೆ ಇದು ಬಂದು silk sarees, silk sarees but design wear sarees ಇದೆಲ್ಲ ಒಂದೊಂದು ಡಿಸೈನ್ ವೇರ್.
silk sari. ಹ್ಮ್ Designer wear sarees ಇದೆಲ್ಲ. ಹಾ.
ಇದು ಆಲ್ ಓವರ್ ಗ್ರ್ಯಾಂಡ್ ಆಗಿ ಬರುತ್ತೆ. ಇದು ಗ್ರ್ಯಾಂಡ್ ಆಗಿ ಗ್ರ್ಯಾಂಡ್ ಆಗಿ ಬರುತ್ತೆ.
ಹಾ, ಬಾಡಿ ಪೂರ್ತಿ ಗ್ರ್ಯಾಂಡ್ ಆಗಿದೆ. ಹಾ.
ಬಾಡಿ ಫುಲ್ ನಿಮಗೆ ಬಾರ್ಡರ್ ಬಂದು ಪ್ಲೈನ್ ಬರುತ್ತೆ, ಮೇಲೆ ಲೈನ್ಸ್ ಬರ ಕೊಟ್ಟಿರ್ತಾರೆ ಲೈನ್ಸ್ ಸ್ವಲ್ಪ.
ಓಕೆ, ಲೈನ್ಸ್ ಬಂದಿದೆ. ಓಕೆ, ಇದೆಲ್ಲ ಜಿಗ್ಜಾಗ್ ಲೈನ್ಸ್ ಇದೆ ಅಲ್ಲ ಇದ್ರಲ್ಲೆಲ್ಲ, ಬಾಡಿಯಲ್ಲೆಲ್ಲ
ಹೌದು, ಬಾಡಿ ಪೂರ್ತಿ ಈ ತರ ಇರುತ್ತೆ, ಲೈನ್ಸ್ ಇರುತ್ತೆ.
ಲೈನ್ಸ್ ಇದೆ. ಹ್ಮ್ ಓಕೆ, ಪ್ಲೈನ್ ಬರುತ್ತೆ.
ಪಲ್ಲು ಈ ತರ ಬರುತ್ತೆ, ಬಟ್ ಬ್ಲೌಸ್ ಬಂದು ಪ್ಲೈನ್ ಬರುತ್ತೆ.
ಹ್ಮ್ ಓಕೆ, ಹಿಂಗೆ ಇಟ್ಕೊಳ್ಳಿ ಸರ್ ಅದನ್ನ.
ಬಾಡಿ ಫುಲ್ ನಿಮ್ಗೆ ಈ ತರ. ಅದರಲ್ಲಿ ಕಲರ್ಸ್ ಇಷ್ಟಿದೆ, ಸೇಮ್ ಪ್ಯಾಟ್ರನ್.
ಹಾ, ಪಿಂಕ್ ಇದೆ, ಮೆರೂನ್ ಅಡಕೆ ಕಲರ್ ಇದೆ, ಗ್ರೀನ್ ಇದೆ, ಲೈಟ್ ಗ್ರೀನ್ ಇದೆ. ಈ ಕಲರ್ ಚೆನ್ನಾಗಿದೆಲ್ಲ, ಅಡಕೆ ಕಲರ್, ಬ್ರೌನ್ ಕಲರ್ ಚೆನ್ನಾಗಿದೆ.
ಇದು ಬ್ರೌನ್ ಕಲರ್, ಇದು ಬ್ರೌನ್ ಕಲರ್, ಬ್ರೌನ್ ಇದು
ಹಾ, ಬ್ರೌನ್ಗೆ ಗ್ರೀನ್ ಕಲರ್ ಬಾರ್ಡರ್
ಅಂದ್ರೆ ಪಲ್ಲು ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ ಮೇಡಮ್, ಬೇರೆ ಬೇರೆ ಬರುತ್ತೆ.
ಡಿಫ್ರೆಂಟ್. ಹಾ, ಪಲ್ಲು ಬೇರೆ ಬೇರೆ ಬರುತ್ತೆ. ಹಾ,
ಬ್ಲೌಸ್ ಕಾಂಟ್ರಾಸ್ಟ್ ಬಂದಿರುತ್ತೆ, ಸೇಮ್ ಸೇಮ್ ಎಲ್ಲ ಸೀರೆ ಒಳಗೂ ಸೇಮ್ ಇರುತ್ತೆ, ಪಲ್ಲು ಬೇರೆ ಬೇರೆ ಇರುತ್ತೆ.
ಈ ಬಾಡಿ ಪೂರ್ತಿ ಸೇಮ್ ಇದೆಯಲ್ಲ ಸರ್ ಎಲ್ಲ ಸೀರೆನಲ್ಲೂ? ಪಲ್ಲು ಮಾತ್ರ ಬೇರೆ ಬೇರೆ ಬರುತ್ತೆ. ಓಕೆ ಸರ್, ಏನ್ ಸ್ಯಾರಿ ಸರ್ ಇದೆಲ್ಲ?
ಮೇಡಮ್ ಇದು ಸಾಫ್ಟ್ ಸಿಲ್ಕ್, ಇದು ಬಂದು ಹ್ಯಾಂಡ್ಲೂಮ್ ಬಟ್ಟೆನೆ, ಬೆಂಟೆಕ್ಸ್ ಬಾರ್ಡರ್ ಇದು, ಬೆಂಟೆಕ್ಸ್ ಬಾರ್ಡ್ರು.
ಸಾಫ್ಟ್ ಸಿಲ್ಕ್. ಹ್ಮ್ ಹಾ, ಬೆಂಟೆಕ್ಸ್ ಬಾರ್ಡರ್ ಇದೆಲ್ಲ.
ಬಾಡಿ ಫುಲ್ ಈ ತರ ಬರುತ್ತೆ, ಪಲ್ಲು ರಿಚ್ ಆಗಿ ಬರುತ್ತೆ, ಸ್ಟಾರ್ ಪಲ್ಲು ಇದು ಇದೆ.
ಹ್ಮ್ ಹ್ಮ್ ಓಕೆ,
ಮತ್ತೆ ಏನಂದ್ರೆ ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಇಲ್ಲ, ಬ್ರೌನ್, chocolate brown madam, dark, but body full ಈ ತರ ಬರುತ್ತೆ.
ಕಾಂಟ್ರಾಸ್ಟ್ ಇದೆ, ಬ್ಲಾಕ್ ಕಲರ್ ಬಂದಿದೆ. ಬ್ರೌನ್ ಇದು. ಹಾ, ಬಾಡಿ ಡಿಸೈನ್ ಚೆನ್ನಾಗಿದೆ ಅಲ್ಲ, ಇದು ಲೈನ್ಸ್ ಇದೆ.
ಹ್ಮ್ ಬೆಂಟೆಕ್ಸ್ ಬಾರ್ಡರ್ ಮೇಡಮ್, ಚೆನ್ನಾಗಿದೆ,
ಹಾ, ಅಲ್ಲ ಬಾಡಿ ಡಿಸೈನ್ ತುಂಬಾ ಚೆನ್ನಾಗಿದೆ. ಹ್ಮ್ ಕಲರ್ ಸಿಗತ್ತೆ. ಓಕೆ,
ಸಿಗುತ್ತೆ. ಎಲ್ಲ ಡಿಸೈನರ್, ಹೌದು, ಎಲ್ಲ ಡಿಸೈನರ್ ಸ್ಯಾರೀಸ್.
ಗ್ರೀನ್ ಇದೆ ಅಲ್ಲ? ಹ್ಮ್, ಎಲ್ಲಾ ಕಲರ್ ಚೆನ್ನಾಗಿದೆ. ಇದು ಆರೆಂಜ್ ಇದೆ, ಗ್ರೀನ್ ಇದೆ. ಸರ್, ಇದೆಲ್ಲ ಯಾವ ತರ ಸ್ಯಾರಿ?
ಇವೆಲ್ಲ ನಿಮಗೆ ಡೂಪಿಯನ್ ರಾ ಸಿಲ್ಕ್ ಅಂದ್ಬಿಟ್ಟು ಒಂದು ರಾ ಸಿಲ್ಕ್ ಅಂತ ಒಂದೆಳೆ ರೇಷ್ಮೆ, ಒಂದೆಳೆ ಡೂಪಿಯನ್ ಇರುತ್ತೆ.
ದೂಪಿಯನ್ ರಾ ಸಿಲ್ಕ್. ಹ್ಮ್ ಹಾ, ಓಕೆ, ಒಂದೆಳೆ ರೇಷ್ಮೆ, ಒಂದೆಳೆ ದೂಪಿಯಾನ್ ಇರುತ್ತೆ.
ರಾ ಸಿಲ್ಕ್ ಅಂದ್ರೆ ಒಂದೆಳೆ ಡೂಪಿಯನ್ ಸಾಫ್ಟ್ ಇರುತ್ತೆ, ಒಂದು ಎಳೆ ಸಾಫ್ಟ್ ಇರುತ್ತೆ, ಒಂದು ಡೂಪಿಯನ್.
ಓಕೆ. ಹ್ಮ್
ಸೇಮ್ ರೇಷ್ಮೆನೇ ಇದು, ಬಟ್ ನಿಮ್ಗೆಲ್ಲ ಸಿಲ್ಕ್ ಮಾರ್ಕ್ ಇರುತ್ತೆ ಇದಕ್ಕೆ.
ಓಕೆ. ಹಾ, ತುಂಬಾ ರಿಚ್ ಆಗಿದೆ ಸರ್ ಈ ಸ್ಯಾರಿ ಎಲ್ಲ.
ಪಲ್ಲು ಬಂದು ಈ ತರ ಇರುತ್ತೆ, ಬಾಡಿ ಫುಲ್ ನಿಮ್ಗೆ ಈ ತರ ಇರುತ್ತೆ ನೋಡಿ.
ಹ್ಮ್ ಈ ತರ ಇರುತ್ತೆ. ಓಕೆ.
ಇದು ಸಿಲ್ಕ್ ಒಂದು ಡೂಪಿಯನ್ ಅಂದ್ರೆ ಇದಕ್ಕೆ ರಾ ಸಿಲ್ಕ್ ಅಂತಾರೆ.
ಹ್ಮ್ ಹ್ಮ್ ಈ ತರ ಸ್ವಲ್ಪ ಕ್ರಶ್ ತರ ಇದೆ ಅಲ್ಲ ಇಲ್ಲೆಲ್ಲ?
ಹಾ, ಫ್ರೆಶ್ ಆಗಿರುತ್ತೆ ಅದು ಡೂಪಿಯನ್, ರೇಷ್ಮೆನೆ ಅದರಲ್ಲಿ.
ಹಾ ಹಾ ಓಕೆ.
ಇದು ಬ್ಲೌಸ್ ಬಂದು ಈ ತರ ಇರುತ್ತೆ, ಪ್ಲೈನ್ ಆಲ್ ಓವರ್ ನಿಮ್ಗೆ ಈ ತರ.
ಹಾ, ಚೆನ್ನಾಗಿದೆ ಸರ್ ಇದು.
ಇದರಲ್ಲಿ ಕಲರ್ಸ್ ಬುಟ್ಟ ಗಿಟ್ಟ ಏನು ಬರಲ್ಲ.
ಜರಿ ಎಲ್ಲ ಬುಟ್ಟ ಏನು ಬರಲ್ಲ, ಪ್ಲೈನ್ ಸ್ಯಾರಿ ಇದೆಲ್ಲ. ಹ್ಮ್ ಆಫಿ ಹೌದು.
ಇದೆಲ್ಲ ಆಫೀಸರ್ ಉಡೋದಿಕ್ಕೆ ಡೀಸೆಂಟ್ ಆಗಿ ಇರುತ್ತೆ, ಕ್ಲಾಸ್ ಇವೆಲ್ಲ ವೆರೈಟೀಸು.
ಹ್ಮ್ ತುಂಬಾ ಚೆನ್ನಾಗಿದೆ. ಹ್ಮ್
ಬಟ್ ಏನಂದ್ರೆ ಇದರಲ್ಲಿ ಕಲರ್ಸ್ ಇದೆ, ಕಲರ್ಸ್ ತೋರಿಸ್ತೀನಿ.
ಹ್ಮ್
ಇದೆಲ್ಲ ನಿಮಗೆ ಫೈವ್ ತೌಸಂಡ್ ಇಂದ ನಿಮಗೆ ಕಲರ್ಸು ಸಿಗುತ್ತೆ.
ಹಾ. ಓಕೆ.
ಈ ಪ್ಯಾಟರ್ನ್ ಇದೆಲ್ಲ ಅದೇ.
ಇದೆಲ್ಲ ಫೈವ್ ತೌಸಂಡ್ ಇಂದ ಶುರು ಆಗುತ್ತೆ.
ಇದೆಲ್ಲ ಶುರು ಆಗುತ್ತೆ.
ಹ್ಮ್ ಓಕೆ.
ಇದೆಲ್ಲ ಈ ತರ ಕಲರ್ಸ್ಗಳು ಬರುತ್ತೆ.
ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಸರ್ ಎಲ್ಲ.
ಎಲ್ಲ ಒಂದೊಂದು ವೆರೈಟಿ ಒಂದೊಂದು.
ಹ್ಮ್ ನೋಡಿ, ಈ ಕಾಂಬಿನೇಷನ್ ಚೆನ್ನಾಗಿದೆ.
ನೋಡಿ, ಆರೆಂಜು.
ಹಾ, ಇವಾಗ ಅಲ್ಲಿ ಬ್ಲೂ ನೋಡಿದ್ರೆ ಅದೇ ತರ ಅಲ್ಲ, ಗ್ರೀನ್ ಇದೆ, same pattern ಇದೆ.
ಇಷ್ಟು ಕಲರ್ಸ್. ಹಾಂ, same pattern madam, same pattern, ಬಟ್ಟೆ ಎಲ್ಲ ಒಂದೇ.
ಹ್ಮ್ ಒಂದೇ ಬಟ್ಟೆ.
ಎಲ್ಲದಕ್ಕೂ ಸಿಲ್ಕ್ ಮಾರ್ಕ್ ಇರುತ್ತೆ.
ಹಾ, ಓಕೆ.
ಇವ್ರಿಗೆ ಸಿಲ್ಕ್ ಮಾರ್ಕ್ ಇರುತ್ತೆ.
ಹ್ಮ್ ಇದು ಕೂಡ ಅದೇ ತರನಾ ಸೇಮ್?
ಎಲ್ಲ ಅದೇ ತರನೇ.
ಹಾ, ಚೆನ್ನಾಗಿದೆ ಎಲ್ಲ.
ಅದು ಆರೆಂಜು, ಡಬಲ್ ಕಲರ್ ಪಲ್ಲು.
ಎಲ್ಲ ದೂಪಿಯನ್ ಸಿಲ್ಕ್ ಡಬಲ್. ಹಾ, ಚೆನ್ನಾಗಿದೆ ಸರಿ, ತುಂಬಾ ಚೆನ್ನಾಗಿದೆ ಸರ್ ಕಾಂಬಿನೇಷನ್.
ಇದೆಲ್ಲ ಆಫೀಸರ್ಗೆ ಕೊಡೋದಕ್ಕೆ ಚೆನ್ನಾಗಿರುತ್ತೆ.
ಆಫೀಸ್ ವೇರ್ಗೆ. ಹ್ಮ್ ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ ಕಾಂಬಿನೇಷನ್, ಡೀಸೆಂಟ್.
ಇದೆಲ್ಲ ಈ ತರ ಬರುತ್ತೆ, ಡೀಸೆಂಟ್ ಆಗಿರುತ್ತೆ. ಗಾಡಿ ಅಂತೂ ಇಲ್ಲ, ಡೀಸೆಂಟ್ ಆಗಿ ಎಲ್ಲ ಫಂಕ್ಷನ್ ಬೇಕಾದ್ರೂ ಉಟ್ಕೊಂಡು ಹೋಗ್ಬೋದು, ಆಫೀಸರ್ ಉಟ್ಕೊಂಡು ಹೋಗೋದು.
ಹೌದು.
ಕಾಂಬಿನೇಷನ್ ಇದು ಡಬಲ್ ಕಲರ್ ಬರುತ್ತೆ. ಬ್ಲೌಸ್ ಬಂದು ಈ ಥರ ಬರುತ್ತೆ, ಆ ಥರ ಬರುತ್ತೆ.
ಹಾ, ಬ್ಲೌಸ್ ಆ ಥರ ಬರುತ್ತಾ?
ಪ್ಲೈನೇ ಬರೋದು, ಬಟ್ ನಿಮಗೆ ಟೆಂಪಲ್ ಬರುತ್ತೆ, ಡಬಲ್ ಶೇಡ್.
ಹಾ, ಓಕೆ.
ಇದು ಸಾಫ್ಟ್ ಸಿಲ್ಕ್, ಬಾರ್ಡರ್ ಬಂದು ಚೆಕ್ಸು.
ಹ್ಮ್ ಹಾ.
ನಿಮಗೆ ಫೈವ್ ತೌಸಂಡ್ ಇಂದ ಇದು.
ಹ್ಮ್
ಇದರಲ್ಲಿ ಕಲರ್ಸ್ಗಳು ಬರ್ತಾ ಇರ್ತೈತೆ.
ಹ್ಮ್ ಹ್ಮ್
ಆಲ್ ಓವರ್ ಈ ತರ ಬರುತ್ತೆ.
ಹ್ಮ್
ನಿಮಗೆ ಡಿಸೆಂಟ್ ಆಗಿರುತ್ತೆ, ಗಾಡಿ ಅಂತಿಲ್ಲ, ಆಫೀಸ್ವರ್ಗು ಉಡ್ಬೋದು.
ಹ್ಮ್ ಓಕೆ.
ಚೆಕ್ಸ್ ಇದು. ಬ್ಲೌಸ್ ಬಂದು ಚೆಕ್ಸ್ ಬರುತ್ತೆ, ಈ ತರ ಲೈನ್ಸ್ ಬರುತ್ತೆ.
ಹಾ, ಬ್ಲೌಸ್ ಚೆಕ್ ಬಂದಿದ್ಯಾ? ಓಕೆ. ಹ್ಮ್
ಈ ಕಾನ್ಸೆಪ್ಟ್ಗೂ ಹೋಗ್ಬೋದು.
ಓಕೆ.
ಇದರಲ್ಲಿ ಕಲರ್ಸು ಸಿಗುತ್ತೆ ನಿಮಗೆ.
ಹ್ಮ್ ಎಷ್ಟು ಕಲರ್ ಸಿಗುತ್ತೆ ಸರ್ ಇದರಲ್ಲಿ?
ಇದು ಸುಮಾರು ಒಂದು ಹತ್ತು ಹದಿನೈದು ಕಲರ್ ಸಿಗುತ್ತೆ.
ಹತ್ತು ಹದಿನೈದು ಕಲರ್ ಸಿಗುತ್ತೆ.
ಇವಾಗ ಸದ್ಯಕ್ಕೆ ಮೂರಿದೆ.
ಹಾ, ಓಕೆ. ಇದು ಚೆನ್ನಾಗಿದೆ ಕಾಂಬಿನೇಷನ್ ಎಲ್ಲ.
ಹಾ, ಇದೆಲ್ಲ ಲೈಟ್ ಕಲರ್ಸು.
ಹ್ಮ್ ಲೈಟ್ ಕಲರ್ಸ್ ತುಂಬಾ ಚೆನ್ನಾಗಿದೆ.
ಇದೆಲ್ಲ ಗ್ರೀನ್,
ಮಾಸ್ ಗ್ರೀನ್ ಇದೆ ಇದು, ಚೆನ್ನಾಗಿದೆ.
ಗ್ರೀನ್ ಪಾಚಿ ಗ್ರೀನ್ ಕಲರ್ ತರ ಇದು ಒಂಥರ ಮೆಹಂದಿ ಗ್ರೀನ್, ಮೆಹಂದಿ ಗ್ರೀನು ನಿಮಗೆ ಈ ತರ.
ಪಾಚಿ ಗ್ರೀನ್, ಮೆಹಂದಿ ಗ್ರೀನ್, ಹೌದು, ತುಂಬಾ ಚೆನ್ನಾಗಿದೆ. ಹಾ ಸರ್, ಹಿಂಗೆ ಇಟ್ಕೊಳ್ಳಿ ಸರ್ ಇದು.
ಇದರಲ್ಲಿ ಕಲರ್ ಸಿಗ್ತಾ ಇದೆ
ಹ್ಮ್ ಇದು ಕೂಡ ಹ್ಯಾಂಡ್ಲೂಮೇನಾ? ಕೊಡಿ, ಬೇಡ, ಹಂಗ್ ಬೇಡ, ನೀವು ಫುಲ್ ಬಿಟ್ಬಿಡಿ, ಬಾರ್ಡರ್ ಬರಲಿ.
ನೋಡಿ, ಈ ತರ ಬರುತ್ತೆ. ಈ ಕಡೆ ಬನ್ನಿ.